ನೀವು ಯೂಟ್ಯೂಬ್ ಚಾನಲ್ ನೋಡ್ಕೊಂತಾನೆ.
ಯೂಟ್ಯೂಬಿನಾಗ ನಾನು ಮಾಡಿರೋದು.
ಹಾ
ಬರ್ತಕ್ಕ ಹಸುನಲ್ಲಿ ಕೆಚ್ಚಲ್ ಬಾವು, ಅದು ಹಾಲ್ ಬಾವು ಇರ್ಬೋದು ಇಲ್ಲ ಕಲ್ ಬಾವು ಇರ್ಬೋದು, ಅದು ಬೇಗ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಮಾತ್ರ ವಾಸಿ ಆಗ್ತತೆ.
ಹಾ ಸರ್. ಹಾ
ಇಲ್ಲ ಅಂದ್ರೆ ಮತ್ತೆ ಕಲ್ ಬಾವು ಆಯ್ತಂದ್ರೆ ಮಲೆ ತೊಟ್ಟ ಹೋಯ್ತಂದ್ರೆ ಹಾಲ್ ಕಮ್ಮಿ, ಅವಾಗ ರೈತರಿಗೆ ನಷ್ಟ ಅನ್ನೋದು ಇದ್ರಲ್ಲೇ ಮೇಜರ್ ಇರೋದೇ ಕೆಚ್ಚಲ್ ಬಾವು. ಅಕ್ಕಿ ಇದು ನೆಲ ಸ್ವಚ್ಛ ಇರ್ಬೇಕು, ಮ್ಯಾಟಲ್ಲಿ ಇರ್ಬೇಕು ಆಕಳುಗಳು.
ಹಾ
ಹಸು ಹಂಗಿದ್ರೆ ಏನು ಇದಲ್ಲ, ಆರೋಗ್ಯ ಸ್ವಲ್ಪ ಸುಧಾರಿಸ್ತವೆ.
ಹ್ಮ್
ಇಲ್ಲ ಅಂದ್ರೆ ಸ್ವಲ್ಪ ಇದೇ ಆಗ್ತತಿ, ನಷ್ಟನೇ ಬೇಗ ರೈತರಿಗೆ ಏನಾದ್ರು ಕಲ್ ಬಾವು ಆಯ್ತಾ ಅಂದ್ರೆ.
ಹ್ಮ್ ಹ್ಮ್
ಇದೇ ಇಲ್ಲ, ಇದನ್ನ ರೆಡಿ ನಾವೇ ರೆಡಿ ಮಾಡ್ಕೋಬೇಕು.
ಹಾ,
ಕೆಚ್ಚ ವರ್ಷ ಮೇಲೆ 3 ತಿಂಗಳ ಲೆಕ್ಕ.
3 ತಿಂಗಳ ಲೆಕ್ಕಕ್ಕೆ ಅಲ್ಲ ಆಕಳ ಕಟ್ಟಕ್ ಬರ್ತದೆ, ಕಟ್ಟಿದೆ.
ಕಟ್ಟಿ ಅಲ್ಲ, ಆಲ್ರೆಡಿ ಕಟ್ಟಿದೆ. ಫಲ ದರ್ಶೈತಿ.
ಹಾ, ಅಂದ್ರೆ ನಾವು
ಈ
ಕರುಗಳು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್.
ಅವಕ್ಕೆ ಹಾಕಕ್ಕಿಂತ ಮುಂದೆ ನೋಡಿದ್ರೆ ಕರ ಬರಲ್ಲ.
ಹಾ, ನೋಡು. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ಹೆಮ್ಮೆಹಟ್ಟಿ ಗ್ರಾಮ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಇಲ್ಲಿ ಭರಮಸಾಗರ ಹೋಬಳಿ.
ಭರಮಸಾಗರ ಹೋಬಳಿ.
ಇಲ್ಲಿ ಒಬ್ರು ಹೆಮ್ಮೆಹಟ್ಟಿ ಗ್ರಾಮದಾಗ ಗೋಣೆಪ್ಪ ಅನ್ನೋರು, ನೇರ್ಲಿಗೆ ಗೋಣೆಪ್ಪ ಅನ್ನೋರು ಒಂದು dairyfarm ನ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಸರ್ ನಮಸ್ತೆ. ನಮ್ಮ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ ಸರ್. ಸರ್, ಮೊದಲನೇದಾಗಿ ಸ್ವಲ್ಪ ನಿಮ್ಮದು ಪರಿಚಯ ಹೇಳಿ ಸರ್. ಅಂದ್ರೆ ನಿಮ್ಮ ಊರು, ನಿಮ್ದು ತಾಲೂಕು, ಜಿಲ್ಲಾ, ಅದ್ರ ಬಗ್ಗೆ ಹೇಳಿ.
ನಮಸ್ಕಾರ. ನಮಸ್ಕಾರ, ನನ್ನ ಹೆಸರು ಗೋಣಿ ಬಸಪ್ಪ ಅಂತ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಭರಮಸಾಗರ ಹೋಬಳಿ, MIT ಗ್ರಾಮ.
ಹಾ ಸರ್. ಹಾ ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಸರ್, ನೀವು ಇಲ್ಲೇನ್ ಈಗ ಹಸು ಸಾಕಿದ್ರಲ್ಲ, ಇದು ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಸರ್?
ಈಗ ಒಂದು 4 ವರ್ಷದಿಂದ ಮಾಡ್ತಾ ಇದ್ದಾನೆ.
4 ವರ್ಷದಿಂದ. ಈಗ 4 ವರ್ಷದಿಂದ ಹಸು ಸಾಕ್ತಾ ಇದೀರಿ. ಸ್ಟಾರ್ಟಿಂಗ್ ನೀವು ಎಷ್ಟು ಹಸುಗಳು ತಂದಿದ್ದೀರಿ ಸರ್?
ನಾವು 2 ಹಸು ತಂದಿದ್ದೇವೆ ಇವನ್ನೇ, ಇವೆರಡ.
ಹಾ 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 ಸರ್. ಹಾ ಸರ್. ಫಸ್ಟ್ಗೆ ತಂದದ್ದು 2 ಹಸು.
ನಾವು ಫಸ್ಟ್ಗೆ ತರ್ಬೇಕು ಅಂತ ನಾವು ಆಕಳಿಂದ ಏನೂ ಇದ್ದಿಲ್ಲ.
ಹಾ ಹಾ ಸರ್.
ನಾನು ಕುರಿಗೆ ಅಂತಂದು ಈಗ ಶೆಡ್ ಮಾಡಿಸ್ದೆ.
ಹಾ ಹಾ ಸರ್.
ಆ ಕುರಿ ಯಾಕೆ ನನಗೆ ಇಡಿಸ್ಲಿಲ್ಲ, ಅದರ ಪ್ರಾಫಿಟ್ ಅಂತ ಏನಿದ್ದಿಲ್ಲ.
ಹಾ ಸರ್. ಹಾ ಸರ್.
ಅದರಿಂದ ನಾನು ಆಕಳ ಮಾಡೋಣ ಅಂದು ಒಂದು 2 ತಗೊಂಬಂದೆ.
ಹಾ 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 ಸರ್.
ಅದು
ಅಂದ್ರೆ ಸ್ಟಾರ್ಟಿಂಗ್ ತಂದದ್ದು ಇವೆರಡು ಆಕಳುಗಳು, ಇವೆರಡು.
ಇವು ಇವು ಮನೆಗಿರೋದು ಇವು, ಇದು ಒಂದು, ಇದು ಒಂದು, ಇದು ಒಂದು.
ಹಾ ಹಾ ಹಾ. ಅದು ಇವೆರಡೇನು ಸರ್? ಹಾ ಹಾ ಸರ್. ಸರ್, ಇವೆರಡು ಏನ್ ರೇಟ್ ಬಿದ್ದದ್ದು ಸರ್ ಅವತ್ತಿನ ದಿನ?
1.10 ಇಲ್ಲಿಗೆ ಬರತ್ತೆ, 1.10 ಬಿದ್ದಿದ್ದು.
ಎರಡು ಸೇರ್ಕೊಂಡೆ ಒಂದೊಂದು ಒಂದ್ ಹಸು ಒಂದು ಹತ್ತು.
ಒಂದೊಂದು 1.10.
ಎಲ್ಲಿಂದ ತಂದಿದ್ರಿ ಸರ್?
ಚಿಂತಾಮಣಿ.
ಚಿಂತಾಮಣಿಯಿಂದ. ಈಗ ಸುಮಾರು ಎಷ್ಟು ವರ್ಷ ಆಯ್ತು ಅದು?
4 ವರ್ಷ ಆಯ್ತು.
4 ವರ್ಷ ಆಯ್ತು. ಈ 4 ವರ್ಷದಿಂದ ಏನ್ ಇವೆರಡು ಹಸು ತಂದಿರಲ್ಲ, ಇದ್ರ ಕರುಗಳನ್ನೇ?
ಇವು ಕರುಗಳು ಈಗ ಎರಡೆರಡು ಇದ್ದವು. ಈಗ ಇವು ಇದ್ರಾಗ 4 ಕರಾಗಿದಾವು.
ಹ್ಮ್ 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 ಹ್ಮ್
ಆಮ್ಯಾಕೆ ಇನ್ನೊಂದು ತಂದಿದ್ದೆ, ಇನ್ನೊಂದು 2 ಕರ ಕೊಟ್ಟು ಅದನ್ನ ಮಾರಿದ ಅದನ್ನ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ನೀವು ಮೊದಲೇನೀಗ 4 ವರ್ಷದಿಂದ ಹಸು ತಂದ್ರಲ್ಲ, ಆ ಹಸು ತಂದಾಗ ನಿಮಗೆ ಹಸುಗಳ ಬಗ್ಗೆ ಇದೇ ತರ ಪೋಷಣೆ ಮಾಡ್ಬೇಕು, ಈ ತರ ಫೀಡಿಂಗ್ ಮಾಡ್ಬೇಕು, ಆ ತರ ಏನಾದ್ರು ಅನುಭವ ಇತ್ತ?
ಹಾಂ, ಅನುಭವ ಅಂತಂದ್ರೆ ನಾನು ಸಾಕಿದ್ದಿಲ್ಲ.
ಹಾ ಸರ್.
ನಾನು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಅದರಲ್ಲಿ ಯಾವ ಥರ ಇದು ಮಾಡ್ತಾರೆ, ಅದ್ರಾಗ ಎಲ್ಲ ಮಾಹಿತಿನೂ ಕೊಡ್ತಾ ಇರ್ತಾರೆ.
ಹೌದೌದು.
ಆ ಯೂಟ್ಯೂಬ್ ಚಾನಲ್ ನೋಡೇ ನಾನು ಇದನ್ನೆಲ್ಲ ಮಾಡಿರೋದು.
ಓ, ಅಂದ್ರೆ ನೀವು ಯೂಟ್ಯೂಬ್ ಚಾನಲ್ ನೋಡ್ಕೊಂತಾನೆ.
ಯೂಟ್ಯೂಬಿನಾಗ ನಾನು ಮಾಡಿರೋದು.
ಫಸ್ಟ್ಗೆ ಏನು ಎರಡು ಶಾಂಪಲ್ ತಗೊಂಬಂದು
ಎರಡು ಶಾಂಪಲ್ ತಗೊಂಬಂದೆ. ಆ ಯೂಟ್ಯೂಬ್ನಲ್ಲಿ ಅದಕ್ಕೆ ಏನು ಹಾಕ್ಬೇಕು, ಏನು ಮಾಡ್ಬೇಕು, ಯಾವ ಥರ ಮೇಂಟೈನ್ ಮಾಡ್ಬೇಕು, ಅದೆಲ್ಲ ಫೀಡ್ ಎಷ್ಟು ಕೊಡ್ಬೇಕು, ಯಾವ ಟೈಮಿಗೆ ಕೊಡ್ಬೇಕು, ಅದನ್ನೆಲ್ಲ ಯೂಟ್ಯೂಬ್ನಲ್ಲಿ ನೋಡಿ ಮಾಡಿರೋದು ಇದು.
ಹ್ಮ್ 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 ಸರ್, ಈಗ ನೀವ್ ಹೇಳಿದ್ರಿ ಯೂಟ್ಯೂಬ್ ಅಲ್ಲೇ ನೋಡಿದ್ವಿ, ಯೂಟ್ಯೂಬ್ ಇಂದ ಇದ್ ಮಾಡ್ಕೊಂಡ್ರಿ ಅಂದ್ರೆ ಅದರಲ್ಲೇ ಮಾಹಿತಿ ತಗೊಂಡ್ ಮಾಡ್ತೀರಿ ಅಂತ ಹೇಳಿದ್ರಿ. ಈಗ ನಿಮ್ಮ ಅನುಭವ, ಈಗ ಎರಡು ಹಸು ಸಾಕಿ ಇವತ್ತು ಸುಮಾರು 7-8 ಆಕಳುಗಳಾಗಿದ್ದಾವೆ.
ಹೌದೌದು.
ಹೌದಲ್ಲ ಸರ್? ಅಂದ್ರೆ ನೀವು ಹಸುಗಳದು ಯಾವ ತರ ಪೋಷಣೆಗಳು ಮಾಡಿದ್ರೆ ಹಸುಗಳು ಚೆನ್ನಾಗಿರ್ತವೆ, ಹಾಲಿನ ಇಳುವರಿ ಹೆಂಗೆ ಹೆಚ್ಚಾಕತೆ?
ಹಾಲಿನ ಇಳುವರಿ ಅಂತಂದ್ರೆ ಮೆಕ್ಕೆಜೋಳದ ಸೈಲೇಜ್ ಹಾಕಿದ್ರೆ ಒಳ್ಳೆ ಇಳುವರಿ ಬರ್ತೈತಿ.
ಹಾ ಸರ್.
ಈ ನೇಪಿಯರು ಅವೆಲ್ಲ ಹಾಕಿದ್ರೆ ಸ್ವಲ್ಪ ಹಾಲು ಕಡಿಮೆನೇ, ಅಂದ್ರೆ ತಿಂಡಿ ಮೇಲೆ ಹೋಗ್ಬೇಕು.
ಹ್ಮ್ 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 ಹ್ಮ್
ಒಂದು ಆಕಳಿಗೆ ಒಂದು 10 ಲೀಟರ್ ಕೊಡ್ತತೆ ಅಂತಂದ್ರೆ 4 ಕೆಜಿ ತಿಂಡಿ ಹಾಕ್ಬೇಕು.
10 ಲೀಟರ್ ಹಾಲು ಕರಿ ಅಂತ ಆಕಳಿಗೆ 4 ಕೆಜಿ.
4 ಕೆಜಿ ತಿಂಡಿ ಹಾಕ್ಬೇಕು.
ಹ್ಮ್ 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 ಹಾ ಸರ್.
ಇದು ನಮ್ಮ ಡೈರಿ ಫೀಡ್ಡು ನಂದಿನಿದು, ಮತ್ತೆ ಗೋಧಿ ಬೂಸ, ಶೇಂಗಾ ಹಿಂಡಿ, ಗೋಧಿ ಬೂಸ,
ಹಾ ಸರ್. ಶೇಂಗಾ ಹಿಂಡಿ, ಗೋಧಿ ಬೂಸ. ಆಮೇಲೆ ಮಿನರಲ್ ಮಿಕ್ಸ್ಚರ್ ಎಷ್ಟು?
ಮಿನರಲ್ ಮಿಕ್ಸರು 100 ಗ್ರಾಮ್ ಹಾಕ್ಬೇಕು.
100 ಗ್ರಾಮ್. ಹಾ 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 ಸರ್. ಸರ್, ಅದಾದ್ಮೇಲೆ ನೀವು ಒಂದು ಹಸುವಿಗೆ ಒಂದು ದಿನಕ್ಕೆ ಎಷ್ಟು ಕೆಜಿ ಮೇವು ಕೊಡ್ತಾ ಇದೀರಿ? ಹಸಿ ಮೇವು ಎಷ್ಟು ಕೊಡ್ತೀರಿ, ಒಣ ಮೇವು ಎಷ್ಟು ಕೊಡ್ತೀರಿ?
ಹಸೆ ಮೇವು ಒಂದು 25-30 ಕೆಜಿ ಕೊಡ್ಬೇಕು. ನನಗೆ ಮೇವು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನ ಕೊಡ್ತಾ ಇದ್ದಾನೆ.
ಹಾ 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 ಅಂದ್ರೆ ನೀವು ಹ್ಮ್ ಹ್ಮ್
ಬೆಳಿತಾವಲ್ಲ ಅವರು ಕೊಂಡ್ಕಂದ್ರ ಏನು ಅಂದ್ರೆ ಮ್ಯಾಕ್ಸಿಮಮ್ ಅವರು ಅಷ್ಟೇ ಹಾಕೋದವ್ರು.
ಹ್ಮ್ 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 ಹ್ಮ್
ನಂದು ಸ್ವಲ್ಪ ಮೇವು ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಹೋಗ್ತೈತಿ.
Okay sir. ಹಸುಗಳಿಗೆ ಈಗ ನೀವೇನು ಈಗ ಸುಮಾರು ಈಗ 4-5 ವರ್ಷದಿಂದ ಹಸು ಸಾಕ್ತಾ ಇದೀರಲ್ಲ, ಇದರಲ್ಲಿ ನಿಮಗೆ ಯಾವ್ಯಾವ ತರ ರೋಗಗಳು ಬರ್ತವೆ, ಅದನ್ನ ಯಾವ್ಯಾವ ತರ ಕಂಟ್ರೋಲ್ ಮಾಡ್ತಿದ್ದೀರಿ ಸರ್?
ಮೊದಲನೇದು ಹಾಗೆ ಕೆಚ್ಚಲು ಬಾವು, ಆಮ್ಯಾಕೆ ಇದು ಕಾಲು ಬೈಜಿ, ಅದ್ರ ಮೇಲೆ ಯಾವ
ಹಾ ಸರ್. ಹಾ ಹಾ ಸರ್.
ಜ್ವರ ಜ್ವರ ಬರ್ತಕ್ಕ ಹಸುನಲ್ಲಿ ಕೆಚ್ಚಲ್ ಬಾವು,
ಗಂಟು
ಹಾ ಸರ್.
ಅದು ಹಾಲ್ ಬಾವು ಇರ್ಬೋದು ಇಲ್ಲ ಕಲ್ ಬಾವು ಇರ್ಬೋದು, ಅದು ಬೇಗ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಮಾತ್ರ ವಾಸಿ ಆಗ್ತತೆ.
ಹಾ ಹಾ
ಇಲ್ಲ ಅಂದ್ರೆ ಮತ್ತೆ ಕಲ್ ಬಾವು ಆಯ್ತಂದ್ರೆ ಮಲೆ ತೊಟ್ಟ ಹೋಯ್ತಂದ್ರೆ ಹಾಲ್ ಕಮ್ಮಿ, ಅವಾಗ ರೈತರಿಗೆ ನಷ್ಟ ಅನ್ನೋದು ಇದ್ರಲ್ಲೇ ಮೇಜರ್ ಇರೋದೇ ಕೆಚ್ಚಲ್ ಬಾವು.
ಹಾ
ಅಕ್ಕಿ ಇದು ನೆಲ ಸ್ವಚ್ಛ ಇರ್ಬೇಕು, ಮ್ಯಾಟಲ್ಲಿ ಇರ್ಬೇಕು ಆಕಳುಗಳು.
ಹಾ
ಹಸು ಹಂಗಿದ್ರೆ ಏನು ಇದಲ್ಲ, ಆರೋಗ್ಯ ಸ್ವಲ್ಪ ಸುಧಾರಿಸ್ತವೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಸ್ವಲ್ಪ ಇದೇ ಆಗ್ತತಿ, ನಷ್ಟನೇ ಬೇಗ ರೈತರಿಗೆ ಏನಾದ್ರು ಕಲ್ ಬಾವು ಆಯ್ತಾ ಅಂದ್ರೆ.
ಹ್ಮ್ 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 ಅಂದ್ರೆ ಭಾವನೆಗೆ ಎರಡು ತರ ಐತೆ.
ಎರಡಿದೆ, ಹಾಲ್ ಬಾವು ಇದೆ, ಕಲ್ ಬಾವು ಇದೆ.
ಹಾಲ್ ಬಾವ್ ಬೇರೆ.
ಕಲ್ ಬಾವು ಬೇರೆ.
ಹಾಲು ಬಾವು ವಾಸಿ ಮಾಡ್ಕೋಬಹುದು.
ಹಾಲ್ ಬಾವು ವಾಸಿ ಇಲ್ಲ, ಕಲ್ ಬಾವೆ ಅದು.
ಹಾ ಹಾ
ಕಲ್ ಬಾವು ಆಯ್ತಾ ಮಲೆ ತೊಟ್ಟ ಹೋಗ್ತತಿ.
ಎಷ್ಟೊತ್ತಿದ್ರು ಡಾಕ್ಟ್ರನ್ನೇ ಕಂಟೆ ಇದು ಮಾಡ್ಬೇಕು.
ಆಮೇಲೆ ಇದ ಕಲ್ ಬಾವು ಆಯ್ತಾ ಮುಗೀತಾ, ಹಸುಲಲ್ಲಿ ಆಕಳು ನೆಕ್ಸ್ಟ್ ಬಂದ್ರು ಬರ್ಬೋದು, ಬರ್ದೇನೆ ಇರ್ಬೋದು ಆ ಮಲೆಯಲ್ಲಿ ಹಾಲು.
ಹ್ಮ್ ಹ್ಮ್
ಹಂಗಾಗಿ ರೈತರಿಗೆ ನಷ್ಟನೇ ಅದು.
ಓಕೆ.
ಹ್ಮ್ ಹ್ಮ್
ಅವರು ಕೆಚ್ಚಲ್ ಬಾವಿಗೆ ಸರ್ ಏನೋ ಒಂದು ಔಷಧಿ ಹಚ್ತಾ ಇದ್ರು, ಅದ್ರ ಔಷಧಿ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಹ್ಮ್ ಇದೆ ಅಲ್ಲ, ಇದನ್ನ ರೆಡಿ ನಾವೇ ರೆಡಿ ಮಾಡ್ಕೋಬೇಕು.
ಹಾ ಸರ್.
ಕೆಚ್ಚಲು ಲೊಡೆ ಸರ, ಸುಣ್ಣ, ಅರಿಶಿನ, ನಿಂಬೆ ಹಣ್ಣು.
ಹಾ ಸರ್. ಸರ್ ಸರ್ ಈಗ ಒಂದು ಹಸುವಿಗೆ ಎಷ್ಟು ಲೋಳೆ ಸರ ಹಾಕ್ಬೇಕು?
ಒಂದ್ ಇದನ್ನ ಹಾಕಿದ್ರೆ ಸಾಕು ಸರ್. ಒಂದ್ ಎಲೆದು ಒಂದ್ ಇದನ್ನ ಹಾಕಿದ್ರೆ ಒಂದು ಇದು ಬರುತ್ತಲ್ಲ, ಅದ್ ಇದನ್ನ ಹಾಕಿದ್ರೆ ಸಾಕು.
ಹ್ಮ್ ಹ್ಮ್
ಅವನ್ನೆಲ್ಲ ಇದನ್ನ ಮಾಡಿ ಮಿಕ್ಸಿಗೆ ಹಾಕಿ ಲೋಳೆ ಸರ, ಲೋಳೆ ಇದು ಲೋಳೆ ಸರ, ಅರಿಶಿನ, ಸುಣ್ಣ, ಪಚ್ಕರ್ಪೂರ, ನಿಂಬೆ ಹಣ್ಣು, ಬೇಕಾದ್ರೆ ಡಾಲ್ಡಾನು ಯೂಸ್ ಮಾಡ್ಬೋದು.
ಲೋಳೆ ಸರ ಸರ್? ಹಾ ಸರ್. ಅಲ್ಲ, ಏನೇನ್ ಹೇಳ್ರಿ ಲೋಳೆ ಸರ? ಹಾ ಸರ್. ಹಾ ಸರ್. ಹಾ ಸರ್. ಹ್ಮ್
ಅವನ್ನೆಲ್ಲ ಮಿಕ್ಸ್ಗೆ ಹಾಕಿ
ಇದು
ಹಾ ಸರ್.
ಇದು ಔಡ್ಲೆಣ್ಣೆ ಹಾಕ್ಬೋದು,
ಔಡ್ಲೆಣ್ಣೆ
ಹಾ ಸರ್.
ಡಾಲ್ಡಾ ಹಾಕಿ ನಡೀತದೆ, ಔಡ್ಲೆಣ್ಣೆ ಇದಾಗಲ್ಲ.
ಹ್ಮ್.
ಹಾ ಸರ್.
ಇದನ್ನ ಮಾಡಿ ಕೆಚ್ಚಲ್ ತೊಳೆದು ಒಣ ಬಟ್ಟೆಲಿ ಒರೆಸಿ ಪ್ರತಿ ದಿನಕ್ಕೆ ಪ್ರತಿ ಬಾರಿ ಮೂರ್ ಸಲ ಹಚ್ಬೇಕ್ರಿ.
ಹ್ಮ್ ಹ್ಮ್.
ಹಂಗಾದ್ರೆ ವಾಸಿ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಇವು ರೈತರಿಗೆ ಇದಾಗ್ತತಿ.
ಅಂದ್ರೆ 3 ಸಲ ಅಂದ್ರೆ ಸರ್ ಬೆಳಿಗ್ಗೆ, ಮಧ್ಯಾಹ್ನ ಮತ್ತೆ ರಾತ್ರಿ.
ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಹ್ಞೂ ಸರ್.
ಎಷ್ಟು ದಿನ ಹಚ್ಬೇಕು ಸರ್ ಅದನ್ನ?
ಅದು ವಾಸಿ ಆಗತಕ್ಕ ಹಚ್ಬೇಕಾದ್ರೆ.
ವಾಸಿ ಆಗೋವ್ರಿಗೆ ಒಂದ್ 3-4 ದಿನ ಕಡಿಮೆ, 3 ದಿನ ಕಡಿಮೆ ಆಗ್ತತಿ, ಕಡಿಮೆ ಆಗ್ತಾ ಹೋಗ್ತಾ ಇರ್ತತಿ.
ಹ್ಮ್ ಹ್ಮ್.
ಹಂಗಾಗಿ
ಅಂದ್ರೆ ಒಂದು 3-4 ದಿನದಾಗ ಕಂಟ್ರೋಲ್ ಆಗುತ್ತೆ.
ಇದಾಗುತ್ತೆ.
ಆಮ್ಯಾಕ ಐಸ್ನು ಹಚ್ಬೇಕು.
ಹಾ ಹಾ. ಅಂದ್ರೆ
ಅದು ಗಡ್ಡೆ ಇದ್ರೆ ಮಾತ್ರ ಐಸ್ ಬಳಸ್ಬೇಕು, ಗಡ್ಡೆ ಇಲ್ಲ ಅಂದ್ರೆ ಇದೇನಿಲ್ಲ, ವರ್ಕೌಟ್ ಆಗಲ್ಲ.
ಐಸ್ಗಳು
ಇದಂದ್ರೆ ಸ್ವಲ್ಪ ಹೊತ್ತು ಇರುತ್ತಲ್ಲ, ಹಂಗಾಗಿ ಜಾಸ್ತಿ ಇದಾಗುತ್ತೆ.
ಸರ್, ಈಗ ಕೆಚ್ಚಲ್ ಬಾವಿಂದ ಹೇಳಿದ್ರಿ, ಮತ್ತೆ ಬಿಟ್ಟು ಬೇರೆ ಇನ್ನು ಯಾವ್ಯಾವ ತರ ರೋಗಗಳು ಬರ್ಬೋದು ಸರ್ ಅಂದಾಜು?
ಇನ್ನೇ ಮಾಮೂಲಿ ಸರ್, ಚರ್ಮಗಂಟು ರೋಗ, ಕಾಲು ಬಾಯಿದು
ಗಂಟು ರೋಗ, ಗಂಟು ರೋಗಕ್ಕೆಲ್ಲ ಯಾವ ತರ ಮಾಡ್ತಿದ್ರಿ?
ಅವಕ್ಕೆಲ್ಲ ಡಾಕ್ಟ್ರುಗಳು ಮೆಡಿಸಿನ್ಸ್ಗಳು ಅವು.
ಮೆಡಿಸಿನ್ ಸರ್, ಇನ್ನೇನು ಇದನ್ನ ಮಾಡ್ತೀವಿ ಎಲ್ಲ ಮೆಡಿಸಿನ್.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಮೆಡಿಸಿನ್ಸ್ ಅದು ಗಂಟು ರೋಗಕ್ಕೆಲ್ಲ ಮೆಡಿಸಿನ್ ಅದನ್ನೆಲ್ಲ ಯೂಸ್ ಮಾಡ್ತಾ ಇದಾರೆ. ಅದು ಬಿಟ್ಟು ಮತ್ತೆ ಬೇರೆ ನಿಮಗೇನ್ ಆ ತರ ಏನ್ ಬೇರೆ ರೋಗಗಳೇನು?
ಇಲ್ಲ ಇಲ್ಲ, ಬೇರೆ ಮೇಜಾರಿ ಜ್ವರ ಪರ ಬಂದ್ರೆ ಇನ್ನೇನು ಡಾಕ್ಟ್ರಿಗೆ ಕರೆಸ್ತೇವೆ, ಮಾಮೂಲಿ
ಬೇರೆ ರೋಗ ಮೇಜರ್ ಅವೇ ಸರ್, ಮಾಮೂಲಿ ಇದನ್ನ ಮಾಡ್ಕೊಂಡ್ ಅಷ್ಟೇ, ಇನ್ನೇನಿಲ್ಲ. ಟ್ರೀಟ್ಮೆಂಟ್ ಕೊಡ್ತೀರ, ಡೈರಿ ಡಾಕ್ಟರ್ ಬರ್ತಾರೆ, ಇಲ್ಲ ಅಂದ್ರೆ ಬರ್ಮ್ಸಾರ್ದವ್ರು ಬರ್ತಾರೆ.
ಕೊಡಿಸ್ತೇವೆ ಅಷ್ಟೇ. ಇಲ್ಲ ಕಾಂಟ್ಯಾಕ್ಟ್ನಾಗ ಡಾಕ್ಟ್ರ್ ಕಾಂಟ್ಯಾಕ್ಟ್ನಾಗ ಇರ್ಬೇಕು.
ಕೂಪನ್ ಹಾಕ್ಸಿದ್ರೆ ನಮ್ ಡೈರಿ ಡಾಕ್ಟರ್ ಬಂದು
ಹ್ಮ್
ನಮ್ಮ ಡೈರಿ ಡಾಕ್ಟ್ರೇ ಬರ್ತಿರ್ತಾರ.
ಇದು ಮಾಡ್ತಾರೆ. 100 ರೂಪಾಯಿ ಕೂಪನ್ ಹಾಕ್ಸಿದ್ರೆ ಬಂದು ಅವರೇ ಇದನ್ನ ಮಾಡ್ತಾರೆ ಟ್ರೀಟ್ಮೆಂಟ್.
ಹ್ಮ್. ಸರ್, ಈಗ ನಿಮ್ದು ಒಂದ್ ದಿನಕ್ಕೆ ಬೆಳಿಗ್ಗೆ ಸಂಜೆ ಮತ್ತೆ ಎಷ್ಟೆಷ್ಟು ಆಗ್ತಾ ಇದೆ ಸರ್ ಹಾಲು?
ನಮ್ಮ ಒಂದು 60ರಿಂದ 70 ಲೀಟ್ರ್ ಆಗ್ತದೆ ನಿಮ್ಗೆ ಅಷ್ಟೇ.
ಬೆಳಿಗ್ಗೆ ಒಂದು 35 ಲೀಟರ್, ಸಂಜೆ ಒಂದು 30, 35 ಲೀಟರ್.
ಸಂಜೆ ಒಂದು 35,
ದಿನಕ್ಕೆ ಒಂದ್ 60ರಿಂದ 70 ಲೀಟ್ರು,
ದಿನಕ್ಕೆ 60ರಿಂದ
70 ಲೀಟ್ರು.
60ರಿಂದ 70 ಲೀಟ್ರು.
70 ಲೀಟರ್ ಆಗ್ತಾ ಇದೆ ಸರ್. ಈಗ ದಿನಕ್ಕೆ 60ರಿಂದ 70 ಲೀಟರ್ ಆಗ್ತಾ ಇದ್ದೀರಿ. ಇದಕ್ಕೆ ಮೇವಿಂದೆಲ್ಲ ಯಾವ್ಯಾವ ತರ ಮಾಡ್ಕೊಂಡಿರಿ ಸರ್?
ಮೇವಿಂದ ಈ ಇದು ನೇಪಿಯರ್ ಸೊಪ್ಪು ಐತಿ,
ಹಾ ಸರ್. ಹಾ ಸರ್.
ಸರಿ,
31 ಅಂತ ಓಟ್ ಐತಿ,
ಯಾವ ಸರ್?
ನೇಪಿಯರ್ ಎಲ್ಲ 31.
31 ಅಂತ ಬರ್ತೈತಿ, ದಿನಕ್ಕೆ ಬರ್ತದೆ 31 ಚೆನ್ನಾಗ.
ನೇಪಿಯರಲ್ಲೇ 31. ಅಂದ್ರೆ ಅದಕ್ಕೇನು ಹಾಲು ಇಳುವರಿ?
ನೇಪಿ ಒಂದು ಸ್ವಲ್ಪ ಜಾಸ್ತಿ ಆಗ್ತದೆ 31ಗೆ.
ಜಾಸ್ತಿ ಬರ್ತ ಹಸಿರು ಮೇವಲ್ಲ ಅಲ್ಲ, ಹಂಗಾಗಿ
ಹಾ ಹಾ ಹಾ
31ಗೆ ಆಮೇಲೆ ಮೇಲೆ ಅಥವಾ ಮೆಕ್ಕೆಜೋಳದ ಸೈಲೇಜ್ ಮಾಡ್ಬೇಕು.
ಹಾ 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 ಸರ್.
ಈಗ ಅಲ್ಲಿ ಸೈಲೇಜ್ ಐತೆ ನಂದು.
ಹಾ ಹಾ
ಮೇನ್ ಇದ್ರಲ್ಲಿ ರೈತರಿಗೆ ಬೇಕಾ ಸೈಲೇಜ್ ಇದ್ರೆ ಹಾಲಿನ ಇಳುವರಿ ಜಾಸ್ತಿ,
ಸೈಲೇಜ್ ನೀನು ಮಾಡ್ಕೊಂಡ್ರೆ ಆಳ ನೀರುವಳಿ
ಹಾ
ಹಾಲು ಕೆಲಸ ಕಡಿಮೆ.
ಜಾಸ್ತಿ ಆಕತ್ತೆ.
ಹಾ ಹಾ ಹಾ.
ಹಂಗಾಗಿ
ಅಂದ್ರೆ ಒಂದು ಹಸುವಿಗೆ ಎಷ್ಟು ಸೈಲೇಜ್ ಕೊಡ್ಬೇಕು ಸರ್? ಎಷ್ಟು ಕೆಜಿ ಕೊಡ್ಬೇಕು ಪರ್ ಡೇ?
ಒಂದು 25 ಕೆಜಿ, 25 ಕೆಜಿ ಕೊಡ್ಬೇಕಷ್ಟೆ,
ಒಂದ್ 20ರಿಂದ 25 ಕೆಜಿ ಕೊಡ್ಬೋದು.
ಅಂದ್ರೆ ದಿನಕ್ಕೆ ಒನ್ ಟೈಮ್?
ಒನ್ ಡೇ ಟೈಮ್ ಕೊಡೋದು.
ಈಗ ಕಡಿಮೆ ಇತ್ತರ 10ರಿಂದ 15 ಕೆಜಿನೂ ಕೊಡ್ಬೋದು.
ಹ್ಞೂ,
ಅವ್ರವ್ರ ಇದ್ರ ಮೇಲೆ ಜಾಸ್ತಿ ಇದ್ರೆ ಜಾಸ್ತಿ ಕೊಡ್ಬೋದು, ಕಡಿಮೆ ಮಾಡ್ಕೊಂಡ್ರೆ ಕಡಿಮೆ ಪ್ರಮಾಣ.
ನಾವು ಒಂದು ಮೇವು ಕೊಡ್ತೇವೆ, ಒಂದು ಮೇವು ಹಸಿ ಮೇವು ಕೊಡ್ತೇವೆ,
ಹಾ ಹಾ.
ಎರಡು ಪ್ರತಿ ದಿನಕ್ಕೆ ಎರಡು ಎರಡು ಮೇವು.
ಎರಡು.
ಒಂದು ಸ್ವಲ್ಪ ಒಣ ಹುಲ್ಲು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್. ಒಣ ಹುಲ್ಲು ಯಾವ್ದು, ರಾಗಿ ಹುಲ್ಲು, ಭತ್ತದ
ಮತ್ತೆ ರಾಗಿ ಹುಲ್ಲು
ರಾಗಿ ಯಾವ್ದಾರ
ಹುಲ್ಲು, ಈ ತರದ್ದು ಯಾವ್ದಾದ್ರು?
ಯಾವ್ದಾರ ಭತ್ತ ಹುಲ್ಲು, ರಾಗಿ ಹುಲ್ಲು
ಸೊಪ್ಪೆ ಅದೆಲ್ಲ.
ಹಾ ಸರ್.
ಇದನ್ನ ಕೊಡ್ತಾ ಇರ್ತೇವೆ.
ಸರ್, ಅದಾದ್ಮೇಲೆ ನಾನು ಈ ಶೆಡ್ಡಿನ ಬಗ್ಗೆ ಒಂದ್ ಸ್ವಲ್ಪ ಕೇಳ್ಬೇಕಂತ ಈ ಶೆಡ್ ಆಕ್ಚುಲಿ ಒಂಥರ ಕುರಿ ಶೆಡ್ ತರ ಕಾಣ್ತೈತೆ.
ಹೌದು, ಇದನ್ನ ಮಾಡಿದ್ದೆ ಕುರಿಗೆ,
ಮೇಲ್ಗಡೆಗೆ ಕುರಿದು ಸ್ಟ್ಯಾಂಡ್ ಇದೆ.
ಇದನ್ನ ಮಾಡಿದ್ದೆ ಆಕಳ ಏನಂತ ಕುರಿಗೆ ಉದ್ದೇಶವಾಗೇ ಮಾಡಿದ್ದು.
ಹಾ ಸರ್. ಹಾ ಸರ್.
ಆ ಕುರಿ ಮ್ಯಾಲೆಲ್ಲ ಸಿಸ್ಟಮೆಟಿಕ್ ಮಾಡಿದೇನೆ. ಇದಕ್ಕೆ ಒಂದು 8 ಲಕ್ಷ ರೂಪಾಯಿ ಖರ್ಚಾಗೈತಿ.
ಇದು ಏನ್ ಪಿಸ್ಗಿ ಬೀಳಕ್ಕೋಸ್ಕರ ಮಾಡಿದ್, ಇದೇನ್ ಆಕಳಿಗಲ್ಲ,
ಇದು ಪಿಸಿಗಿ ಬೀಳಕ್, ಅಷ್ಟು ಪಿಸಿಗಿ ಬೀಳಕ್ ಮಾಡಿದ್ ತೆಳಕ ಹಗಲೆಲ್ಲ ತುಂಬಿ ಹಾಕ್ದಂಗ ಇಲ್ಲೇ ಇರ್ಬೇಕಾದ್ ಪಿಸಿಗೆ.
ತುಂಬೆ ಹಾಕ್ತಂಗ ಇದನ್ ಮಾಡ್ಲಿದಂಗ ಮಾಡಿದ್ದು.
ಹಾ ಹಾ ಹಾ.
ಆಮ್ಯಾಕ
ಒನ್ ಟೈಮಿಗೆ ಆ ಬೀಡ್ ತೆಗದ್ಮೇಲೆ ಒನ್ ಟೈಮ್ ಮಾತ್ರ ಮಾರಾಟ ಮಾಡಕ.
ಇದರಲ್ಲೇ ಕೋಳಿ ಬಿಡ್ಬೇಕು ಅಂತ ಕೋಳಿ ಬಿಟ್ಟಿದ್ದೆ
ಹಾ ಹಾ ಹಾ.
ಇದು
ತೆಳಕ, ಕೋಳಿನೂ ಬಿಟ್ಟೆ.
ಹಾ ಹಾ ಹಾ. ಹಾ ಸರ್.
ಕೋಳಿನೂ ವರ್ಕೌಟ್ ಇದಾಗ್ಲಿಲ್ಲ ಅದು.
ಇದು ಅದ್ಯಾಕ ನನಗೆ ಆ ಕುರಿನ ವರ್ಕೌಟ್ ಆಗ್ಲಿಲ್ಲ ಅಂದಾಗ ಕೋಳಿ ಬಿಟ್ಟೆ ಅವ್ರನ್ನೇ ಅವನು.
ಹಾ ಸರ್.
ಅದರಿಂದ ಇವೆರಡು ಆಕಳನ ಶಾಂಪಲ್ಗೆ ಅಂದ್ರೆ ಎರಡು ಆಕಳ ತಂದೆ.
ಹಾ ಹಾ
ಅದರಿಂದ ಇದು ಮಾಡಿ ಈ ಕರುಗಳ ಚೆನ್ನಾಗಿ ಸಾಕ್ಬೇಕು.
ಹೆಚ್ಚಳವಾಗಿದಾವ ಎರಡರಿಂದಾನೆ ಇವೆಲ್ಲ ಹೆಚ್ಚಳವಾಗಿದಾವ.
ಸ್ಟಾರ್ಟ್ ಆಗಿದ್ದೆ ನಿಮ್ದು ನೀವೆರಡು.
2 ವರ್ಷದಿಂದನೇ.
ಎರಡರಿಂದಲೇ ಈಗ 4 ವರ್ಷಕ್ಕೆ ಈಗ 4 ಕರ ಕೊಟ್ಟದವು ಅಲ್ಲ.
ಹ್ಮ್ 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 ಹ್ಮ್
ಆ ಕರುಗಳು ಇನ್ನೊಂದ್ಸರಿ ಸೆಕೆಂಡ್ ಐಟಮ್ ಇದ್ದವು.
ಅವಿಗೆ ಎರಡನೇ ಇದು ಸೂಲು.
ಈಗ ಎರಡನೇ ಸೂಲು ಇರತ್ತೆ ಕರ ಅಲ್ಲ ಕರನೇ.
ಇದ್ರ ಮಗಳು.
ಅಂದ್ರೆ ಇದ್ರ ಮಗಳು ಎರಡನೇ.
ಇದ್ರ ಮಗಳು ಎರಡನೇ ಸೂಲು.
ಇದ್ರ ಮಗಳು ಎರಡನೇ ಸೂಲು ಅದು.
ವರ್ಷಕ್ಕೊಂದ್ ಕರ ಕೊಟ್ಟೆ ಕೊಡುತ್ತೆ. ಬೇಡ ಅಂದ್ರೆ 13ರಿಂದ 14 ತಿಂಗಳು.
ಅಂದ್ರೆ ಆ ತರ ಸಾಕ್ಬೇಕು ಕರುಗಳ.
ಹೌದೌದು.
ನಾವು ದಿವಸ ಒತ್ತಾರೆ 2 ಲೀಟ್ರು, ಬೈಸಾರ 2 ಲೀಟ್ರು ಹಾಲು.
ಹಾ ಹಾ
ಆಮೇಲೆ 3 ತಿಂಗಳ ತನಕ ಕೊಡ್ತವೆ. 3 ತಿಂಗಳಾದ್ಮ್ಯಾಕ ಅವಕ್ಕ ಇದನ್ನ ಫೀಡ್ ಚಾಲು ಮಾಡ್ತವೆ.
ಹಾ.
ಆ ಫೀಡ್ ಚಾಲು ಮಾಡಿದರೆ ಇಲ್ಲಿ ಇಲ್ಲೇ ತನಕ ನಾವು ಬಿಡೋದೇ ಇಲ್ಲ ಅದನ್ನ.
ಸರ್, ಆಮೇಲೆ ಈ ಶೆಡ್ಡಿನ ಅಳತೆ ಏನು ಸರ್?
ಆಯ್ತು, ಒಂದು 23.
ಹಿಂಗಿಂಗೆ 23 ಸರ್.
ಹ್ಮ್ ಹಿಂಗಿಂಗ್ ಒಂದು 39 ಮಾಡಿದ್ದೆ, ಈಗ 50 ಮಾಡಿದ್ದೇನೆ.
ಹಾ ಸರ್, ಹಿಂಗಿಂಗ್ ಉದ್ದ. ಹಾ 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 ಸರ್.
ಹಿಂಗ 50 ಐತಿ,
ಹಿಂಗಿಂಗ್ 50,
ಪೂರ್ವ ಪಶ್ಚಿಮ 50 ಐತಿ, ಉತ್ತರ ದಕ್ಷಿಣ 30,
50 ಐತಿ, ಇನ್ನೊಂದು 25,
ಹಿಂಗಿಂಗೆ 50, ಹಿಂಗಿಂಗೆ ಹಿಂಗಿಂಗ್ 25.
ಉತ್ತರ ದಕ್ಷಿಣ 25, ಪೂರ್ವ ಪಶ್ಚಿಮ 50.
ಹ್ಮ್ ಹ್ಮ್ ಹ್ಮ್.
50.
ಸರ್, ಈಗ ನೀವು ಆಕ್ಚುಲಿ ಈ ಶೆಡ್ನ ಕುರಿಗೆ ಅಂತ ಮಾಡಿದ್ರಿ.
ಹೌದೌದು.
ಕುರಿ ನೀವು ಸಾಕಿದ್ರ?
ಹ್ಞೂ, ಸಾಕಿದ್ವಿ.
ಸಾಕಿದ್ರಿ. ಅದ್ರಲ್ಲಿ ಏನ್ ಲಾಭ ಅಂತ ಏನು?
ಇಲ್ಲ, ಜಾಸ್ತಿ ಲಾಭ ಏನಿಲ್ಲ. ಲಾಭ ಇತ್ತು ಸಾಕಿದ್ರೆ ಸ್ವಲ್ಪ ಕಡಿಮೆ.
ಕಡಿಮೆ. ಹಾಗಾಗಿ ನೀವು dairyfarm ಎಲ್ಲ.
ಇದೇ ಈಗ ನಮ್ಗೆ ಇದು 2-3 ನಮ್ಗೆ ಇನ್ಕಮ್ ಐತಿ.
ಹಾ
ಇದ್ರ ದುಡ್ಡು ಇದಕ್ಕೆ ತಿಂಗಳ ತಿಂಗಳ ಬರ್ತಿರ್ತೈತಿ.
ಹಾ.
ಅದ್ರದ್ದು ಮಾರಿದಾಗ ಅಷ್ಟೇ ಬರೋದು ದುಡ್ಡು ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತನಕ ಹಾಕ್ಬೇಕು ನಾವು ಬಂಡವಾಳ ಅದಕ್ಕೆ.
ಹ್ಮ್ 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 ಹ್ಮ್
ಇದು ಪ್ರತಿ ತಿಂಗಳು ಬರ್ತೈತಿ.
ಇದಂದ್ರೆ ಪ್ರತಿ ತಿಂಗಳು ಇದು ಮಾಡ್ಬೋದಲ್ಲ, ಹಂಗಾಗಿ
ಆಮೇಲೆ ಇದ್ರ ಖರ್ಚು ತೆಗೆದು ನಮಗೆ ಉಳಿತೈತಿ.
ಹ್ಮ್ ಹ್ಮ್ ಹ್ಮ್.
ನಮಗೆ ಏನಿಲ್ಲ ಅಂದ್ರೆ ಈಗ
ಸರ್, ಈಗ ಕುರಿಗೂ ಇದಕ್ಕೂ ಪ್ರಾಫಿಟ್ ಚೆನ್ನಾಗಿದೆಯಾ?
ಈಗ ಚೆನ್ನಾಗಿರೋದು ಪ್ರಾಫಿಟ್.
ಹಸುವಿನ ಚೆನ್ನಾಗಿದೆ.
ಇದ್ರಲ್ಲಿ ಏನು ಇದಾಗ್ಲಿಲ್ಲ ಅಂದ್ರೆ ಲಾಸ್ ಆದ್ರೂ ಸಗಣಿ ಎದ್ರಾಗಲ್ಲಾದ್ರೂ ಉಳಿತತ್ ನಮಗೆ, ಒಂದ್ಸರಿ ಬಂಡವಾಳ ಸಿಗ್ತತಿ.
ಇಲ್ಲ, ಕ್ಲೀನಾಗಿ ಸಾಕಿದ್ರೆ ಲಾಸ್ ಆಗಲ್ಲ.
ಹ್ಮ್ ಹ್ಮ್
ಬೇಕಾ ಬಿಟ್ಟಿ ಮಾಡಿದ್ರೆ ಮೈಲಿ ಮೈ ಮೇಲೆ ಬರ್ತೈತಿ ಇದು.
ಹ್ಮ್.
ಆದ್ರೂ ನಾವು
ಅದೇ ನಾವು ಮಾಡುವಂತ ಕೆಲಸದ
ನಮ್ ಶ್ರದ್ಧೆ, ನಮ್ ಕೆಲ್ಸದ
ಮಾಡೋಂಥ
ನಮ್ಮ
ಮೇಲೆ ಶ್ರದ್ಧೆ ಇರ್ಬೇಕು.
ಅವಕ್ಕೆ ಟೈಮಿಂಗ್ಸು ಯಾವ ಟೈಮ್ಗೆ ಹಾಲು ಕರೀತೆ ಅದೇ ಟೈಮ್ಗೆ ಹಾಲು ಕರಿಬೇಕು.
ಹಾ ಹಾ ಹಾ.
ಎಷ್ಟಾದ್ರ ಇಲ್ಲ ಅಂದ್ರೆ ಈ ಕೆಚಲ್ ಬಾವು ಬರೋದು ಬೇರೆ ಬೇರೆ ಇವೆಲ್ಲ ಬರ್ತಾವ.
ಟೈಮ್ ಹೆಚ್ಚು ಕಮ್ಮಿ ಮಾಡಂಗಿಲ್ಲ. ಆವಾಗ ಇಲ್ಲ ಹಾಲು ಕಮ್ಮಿ ಕೆಳಕ್ಕೆ ಇಳಿಸೋದು, ಕೆಸಲು ಬರೋದು, ಮನೆಯಲ್ಲಿ ಹಾಲು ಬಿಡಬಾರ್ದು, ಕ್ಲೀನಾಗಿ ಕರ್ಕೋಬೇಕು.
ಹ್ಮ್ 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 ಹ್ಮ್
ಈಗ ಬೆಳಿಗ್ಗೆ 6ಕ್ಕೆ ಕರೆದೆ ಅಂತಂದ್ರೆ ಸಾಯಂಕಾಲ 6ಕ್ಕೆ ಕರಿಬೇಕು.
ಹ್ಮ್ ಹ್ಮ್ ಹ್ಮ್
ಟೈಮಿಂಗ್ಸ್ ಏನು 10-5 ನಿಮಿಷ ಹೆಚ್ಚು ಕಮ್ಮಿ ಮಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಸರ್.
ಹಿಂಗ್ ನಡಿ ನೋಡ್ಕೊಂತ.
ಸರ್, ಈಗ ಹೊಸ್ದಾಗಿ ಯಾರಾದ್ರೂ ಈಗ ಹಸು ಸಾಕಾಣಿಕೆ ಮಾಡ್ಬೇಕಂತ ಇರ್ತಾರಲ್ಲ, ಅವರಿಗೆಲ್ಲ ನಿಮ್ದು ಏನ್ ಒಂದು ಸಂದೇಶ ಹೇಳಕ್ ಇಷ್ಟಪಡ್ತೀರಿ ಸರ್?
ಹ್ಮ್ ಹೊಸಬರು ಮಾಡ್ಬೇಕು ಅಂತಂದ್ರೆ ಅವರೇ ಏನ್ ಮಾಡಿರ್ತಾರ ಅವರೇ ಮಾಡ್ಬೇಕು.
ಹಾ ಸರ್.
ಬರೀ ಆಳ್ನಾಗ ಮಾಡಿಸ್ತಾನೆ ಅಂತಂದ್ರೆ ಇವು ಮೇಂಟೈನ್ ಆಗಲ್ಲ.
ಹಾ ಹಾ.
ಎರಡರಲ್ಲ ನಾಲ್ಕು ತಗೋಬೇಕು.
ಅಂದ್ರೆ
ಇವ್ ಫಸ್ಟ್ನೇ ಒಂದ್ ಎರಡು ತಗೊಂಡು ಅನುಭವ ಪಟ್ಕೋಬೇಕು ಅದ್ರಾಗ.
ಹಾ ಹಾ
ನಾ ಅನುಭವ ಪಟ್ಕೊಂಡು
ಹಾ
ಆಮೇಲೆ ಜಾಸ್ತಿ ಬೇಕಾದ್ರೆ ಮಾಡ್ಕೋಬಹುದು ಅವ್ರಿಗೆ.
ಆಮ್ಯಾಗ ಆಳ್ ಇಟ್ಕೊಂಡು ಇವ್ರಿದ್ದ ಆಳ್ ಇಟ್ಕೊಂಡ್ರೆ ಮಾತ್ರ ಮೇಂಟೈನ್ ಆಕತಿ.
ಹಾ.
ಬರೇ ಆಳಿ ಮೇಲೆ ಆದ್ರಲ್ಲ ಇದ್ರಲ್ಲೆಲ್ಲ ಇದಾಗಲ್ಲ.
ಬರೀ ಆಳಿನ ಮೇಲೆ ಬಿಟ್ರೆ ಈಗ ಆಳಿ ನೀವು ಯೂಟ್ಯೂಬ್ನಲ್ಲಿ ನೋಡಿದ್ರೆ ಎಷ್ಟೋ ಫಾರಮ್ಗಳು ಮುಚ್ಚಿದಾರೆ, ಆಳಿನ ಮೇಲೆ ಇರೋ ಎಷ್ಟೋ ಮುಚ್ಚಿದಾರ.
ಹೌದೌದೌದು. ಹೌದೌದು.
ಈಗ ಸ್ವಂತ ನಾವು ಫೀಡ್ ಇಡೋದಾಗ್ಲಿ ಹಾಲು ಕರಿಯೋಕ್ಕಾಗ್ಲಿ ನಾವು ಇರ್ಬೇಕು ಸ್ವಂತ.
ಹಾ, ಅಂದ್ರೆ ಏನೇ ಆಗ್ಲಿ ನಮ್ ಕೆಲಸ ನಾವ್ ಮಾಡ್ಬೇಕು ಹೊರ್ತು ಕೆಲಸಗಾರರು
ನಾವೇ
ನಾವೇ ಮಾಡ್ಬೇಕು.
ಮಾಡಕ್ಕಾಗಲ್ಲ.
ಅದಕ್ಕೆ ಎಷ್ಟು ಇಡ್ಬೇಕು ಅದು ಈಗ ಇದು ಇಟ್ಟಿರ್ತೇವೆ, ಅದ್ರ ದಿದಿ ಎಳ್ಕಂತತಿ, ಅದ್ರ ದಿದಿ ಎಳ್ಕಂತತಿ, ಅದ್ರ ದಿಟ್ಟದ್ದು ಅದಕ್ಕೆ ತಿನ್ಬೇಕು.
ಹಾ ಸರ್. ಹೌದೌದೌದೌದು.
ಆವಾಗ ಹಾಲು ವೇರಿಯೇಷನ್ ಆಗಲ್ಲ.
ಹಾಲು ಕರೆದ್ಮೇಲೆ ಕೊಡ್ತೀವಿ ಫೀಡ್ ಅಂತ.
ಹಾ ಹಾ
ನಾವು ಒಟ್ಟಿಗೆ ಹಾಲು ಕರೆದ್ಮೇಲೆ ಕೊಡ್ತೇವೆ ಫೀಡ.
ಫೀಡು ಮುಂಚೆ ಕೊಡಲ್ಲ ಇವ್ರು, ಹಾಲು ಕರೆದಾದ್ಮೇಲೆ ಫೀಡ್
ಹಾ
ಹಾಲು ಕರೆದಾದ್ಮೇಲೆ ಫೀಡ್ ಕೊಡ್ತಾನೆ.
ಕೊಡೋದು.
ಹಾ, ಅಂದ್ರೆ ಹಾಲ್ ಕರೆದು ಎಷ್ಟೊತ್ತಿಗೆ ನೀವು ಫೀಡ್ ಕೊಡ್ತೀರಿ?
ಇಲ್ಲ ಹಾಲು ಕರೆದು ಈಗ ಇನ್ನಾಗ ಎಲ್ಲ ಕ್ಲೀನಾಗಿ ಮಲಿಗಿಲಿ ತೊಳೆದು ನಾವು ಫೀಡ್ ಕೊಟ್ಬಿಡ್ತೇವೆ.
ಏನ್ ಸರ್ ಹಂಗೆ? ಈಗ ಕೆಲವೊಬ್ರು ನಾನ್ ನೋಡ್ದಂಗೆ ಕೆಲವೊಬ್ರು ಬೂಸ ಕೊಟ್ಟು ಹಾಲ್ ಕರೀತಾರೆ ಸರ್, ಅಥವಾ ಹಾಲ್ ಕರಿಯೋದಿನ ಒಂದ್ 10 ನಿಮಿಷ ಮುಂಚೆ ಬೂಸ ಕೊಡ್ತಾರೆ,
ಈಗ
ಅರ್ಧ ಗಂಟೆ, ಕೆಲವರು ಅರ್ಧ ಗಂಟೆ
ಈಗ
ಮುಂಚೆ ಕೊಡ್ತಾರೆ.
ಮುಂಚೆ ಕೊಡ್ತಾರೆ.
ಹಂಗ ಕೊಡ್ತಿದ್ವಿ.
ಹಾ
ಈಗ ಗಪ್ಪನ ಮಕ್ಕಂಬಿಡ್ತದ ಹಾಲು. ಹಾಲು ಕರ್ದಟ್ಟಿಗೆ ಆ ಹಸು ಸುಸ್ತಾಗಿರ್ತತಲ್ಲ,
ಹಾ ಹಾ
ಮಗ ಮಲಗಬಾರ್ದು,
ಮಲಗಬಾರದು, ಒಂದು ಅರ್ಧ ಗಂಟೆನಾರ ಎದ್ದಿರ್ಬೇಕು.
ಹಾ ಹಾ
ಆ ಉದ್ದೇಶಕ್ಕಾಗಿನೇ ಆ ಫೀಡ ಈಗ ಫೀಡ್ ಕೊಡ್ತಾರಂತ ಎದ್ದೇ ಇರ್ತಾವ.
ಹಾ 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 ಹಾ
ಈ ಫೀಡು ಅವಕ್ಕ
ಮಲಗಲ್ಲ, ಮಲಗಬಾರ್ದು. ಕೆಚ್ಚಲ್ ಬಾವು ಅವು ಬರ್ತಾವ, ಬ್ಯಾಕ್ಟೀರಿಯಾಗಳು ಒಳಗೆ ಹೋಗಿ ಕೆಚ್ಚಲ್ ಬಾವು ಬರೋ
ತಡಲ್ದ
ಹಾ
ಸಂಭವ ಜಾಸ್ತಿ.
ಏನೋ ಬ್ಯಾಕ್ಟೀರಿಯಾ ಬಂದ್ಬಿಡ್ತೈತಿ.
ಯಾಕಂದ್ರೆ ತೊಟ್ಟು ಓಪನ್ ಆಗಿರುತ್ತೆ, ಓಪನ್ ಆದಾಗ ಕೆಚ್ಚಲ್ ಬಾವು ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾ, ತೊಟ್ಟು ಓಪನ್ ಇದೆ.
ಹಾಗಾಗಿ ಫೀಡ್ ಹಾಕೊಟ್ರೆ ನೀವು ಮಲಗಲ್ಲ, ಹಾಗಾಗಿ ಕಡಿಮೆ ಇರುತ್ತೆ.
ಫೀಡ್ಗಾಗಿ ಎದ್ದಿರ್ತಾವ ಅವು.
ಹ್ಮ್ ಹ್ಮ್
ಆಮೇಲೆ ಎಲ್ಲ ತೊಳೆದು ಇದು ಮಾಡಿಬಿಟ್ರೆ ಫೀಡ್ ತಿಂತ ಅದನ್ನೆಲ್ಲ ಕ್ಲೀನಿಂಗ್ ಆಗ್ತೈತೆ. ಅಷ್ಟೊತ್ತಿಗೆ ಯಾವುದೇ ಇದು ರೋಗ ಕಡಿಮೆ.
ಕಡಿಮೆ ಮಾಡ್ಕೋಬೋದು.
ಬಟ್ ಇದ್ರಲ್ಲಿ ನಮ್ಮ ಇದ್ರದ ಅನುಭವ ಪ್ರಕಾರ
ಹ್ಮ್ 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 ಹ್ಮ್
ಅಲ್ಲಿ ಇದ್ರಾಗ ಏನಿಲ್ಲ, ಅನುಭವ ಪ್ರಕಾರನೇ ನಾವು ಅನುಭವ ಪಟ್ಕೊಂಡ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಸರ್. ಅಂದ್ರೆ ನಮ್ಮ ಶ್ರಮದ ಮೇಲೆ ನಮ್ಮ ಕೆಲಸ ನಿಂತಿರ್ತತೆ ಅಂತ ಹೇಳ್ತಾ ಇದ್ರಿ.
ನಮ್ಮ ಶ್ರಮದ ಮೇಲೆ ಇದು. ಈಗ ಇಷ್ಟಕ್ಕಂದು ಯಾರು ಇಂಪ್ರೂವ್ ಮಾಡಿಲ್ ಬೇಕಾದ್ರೆ ಆಕಳ ಈಗ 5-6 ವರ್ಷ ಮ್ಯಾಲ ಅದಾರ, 7-8 ವರ್ಷ ಅದಾರ.
ಹೌದೌದು ಸರ್.
ಈ ಕರುಗಳು ಇಂಪ್ರೂವ್ ಮಾಡಲ್ಲ,
ಎರಡರಲ್ಲಿ ಇಷ್ಟೊಂದು ಎಚ್ಚರಿಕೆ ಆಗಿಲ್ಲ ಯಾವು.
ಹ್ಮ್ ಹ್ಮ್ ಹ್ಮ್
ಕರುಗಳು ಇಂಪ್ರೂವ್ ಮಾಡಲ್ಲ, ಅವು ಕಾಲು ಬಿಡಲ್ಲ ಕಡಿಮೆ.
ಹಾ ಸರ್. ಸರ್, ಆಮೇಲೆ ಎರಡು ಹಸುಗಳನ್ನ ನೀವು ಸ್ಟಾರ್ಟಿಂಗ್ ತಂದ್ರಿ, ಅವೆರಡು ಹಸುಗಳು ತಂದ್ರಿ, ಅವೆರಡು ಹಸುಗಳಿಂದ ಇವತ್ತು ಇಷ್ಟು ಹಸುಗಳದಾವೆ.
ಇವೇ ಎರಡಯ್ಯ ಇಷ್ಟು ಹಸು ಆಗಿದೆ ಇವತ್ತು.
ಹೌದಾ ಸರ್? ಇವು ಎಲ್ಲಾ ಆಕಳುಗಳು ನೋಡಿದ್ರೆ ತುಂಬಾ ಹೆಲ್ದಿಯಾಗಿ ಅದಾವೆ.
ಏನ್
ಹೆಲ್ದಿಯಾಗಿ ಅದಾವೆ ಅಂದ್ರೆ ನೀವು ಕರುಗಳನ್ನ ಯಾವ ತರ ಪಾಲನೆ ಮಾಡ್ತಾ ಇದ್ರಿ?
ಆರೋಗ್ಯವಾಗಿದ್ದಾವ, ಆರೋಗ್ಯವಾಗಿದ್ದಾವ.
ಸ್ವಲ್ಪ ಕರುಗಳು ತೋರಿಸ್ತಾರೆ.
ಬರ್ರಿ.
ಇವನ್ನ ಕೊರ್ಬ ಇವು ಫಸ್ಟ್ ಇವು ನೋಡ್ಬೇಡಿ, ಇವು ಕರುಗಳ. ಇವು ವರ್ಷದ ಮೇಲೆ,
ಈಗ ಇವು ಸಣ್ಣ ಮೊನ್ನೆ ಹಾಕಿರೋ ಕರಸ್ರು ಇವು.
ಹಾ ಸರ್.
ಅದು ಅವು ಕರುಗಳು ಅಲ್ಲಿದಾವ.
ಇವು ವರ್ಷದ ಮೇಲೆ ಒಂದ್ 2 ತಿಂಗಳು, ಇವು
ಯಾವ ಸರ್ ಅವು? ಸರ್, ವರ್ಷದ ಮೇಲೆ
ಒಂದ್ 2 ತಿಂಗಳು 3 ತಿಂಗಳು ನಾವು ನೋಡಿ, ಇವು
2-3 ತಿಂಗಳು,
2-3 ತಿಂಗಳು ಅಷ್ಟೇ ಇವು.
14ರಿಂದ 15 ತಿಂಗಳು.
14ರಿಂದ 15 ತಿಂಗಳು.
15 ತಿಂಗಳು ಇವು.
ಹಾ ಹಾ ಹಾ. ಬಹಳ ಚೆನ್ನಾಗಿ ಸಾಕಿದ್ದೀರಲ್ಲ ಸರ್.
ಅದೇ 3 ತಿಂಗಳು 4 ಲೀಟರ್ ಹಾಲು ಒಂದ್ ದಿವಸಕ್ಕೆ.
ಆಲ್ರೆಡಿ ಈಗ
ಹಾ ಸರ್.
ಆಮ್ಯಾಕ ನಾವು 3 ತಿಂಗಳಾದಟ್ಟಿಗೆ ಫೀಡ್ ಚಾಲು ಮಾಡ್ತೇವೆ.
ಹಾ ಹಾ.
ಆ
ಅಂದ್ರೆ 4 ಲೀಟರ್ ಹಾಲು ಬೆಳಗ್ಗೆ 2
ಬೆಳಿಗ್ಗೆ
ಬೆಳಗ್ಗೆ 2 ಲೀಟರ್, ಸಂಜೆ 2 ಲೀಟರ್,
ಸಂಜೆ 2.
2 ಲೀಟ್ರು,
ಹಾ ಸರ್.
ಅದ್ರ ಜೊತೆ ಫೀಡ್ ಕೊಡ್ಬೇಕು.
4 ಲೀಟರ್ ಹಾಲು. ಮತ್ತೆ 3 ತಿಂಗಳಾದಕ್ಕೆ ಫೀಡ್ ಸ್ಟಾರ್ಟ್ ಮಾಡ್ತಾರೆ.
ಅಂದ್ರೆ ಸ್ಟಾರ್ಟಿಂಗ್ ಈ ನೆಕ್ಸ್ಟ್ ಸ್ಟಾರ್ಟಿಂಗ್ 3 ತಿಂಗಳಿನ ತನಕ ಹಾಲು ಕೊಡೋದು
3 ತಿಂಗಳಿಂದ ಮಾಡಿದವರು ಇನ್ನೂ ನಿಲ್ಸಲ್ಲ
ಹಾಲು ಕೊಡೋದು
3 ತಿಂಗಳ
ನಾವು.
3 ತಿಂಗಳ ಮೇಲ್ಪಟ್ಟು ಫೀಡ್ ಸ್ಟಾರ್ಟ್ ಮಾಡ್ತಾರೆ, ಹಾಲು ಕಡಿಮೆ ಮಾಡ್ತಾರೆ ಅವಾಗ.
ಮೇಲ್ಪಟ್ಟು ಏನಾಯ್ತು ಫೀಡ್ ಸ್ಟಾರ್ಟ್ ಮಾಡೋದು. ಹಾ ಹಾ.
ಹಂಗಾಗಿ
ಹಾಲು ಪೂರ ನಿಲ್ಸ್ಬಿಡ್ತವೆ.
ಹ್ಮ್
3 ತಿಂಗಳ ಮೇಲೆ ಹಾಲು ಕೊಡಲ್ಲ.
ಆಮೇಲೆ ಫೀಡ್ ಕೊಟ್ರೆ ಯಾವ ಹೆಲ್ದಿ ಆಗ್ತವೆ, ಮಿನರಲ್ ಮಿಕ್ಸ್ ಗೋದಾರ್ ಶಕ್ತಿ
ಇಲ್ಲಿ ಇಲ್ಲಿವರೆಗೆ ನಿಲ್ಸಲ್ಲ ನಾವು, ನಿಲ್ಸೋದೇ ಅಲ್ಲ ಪೀಡ.
ಹ್ಮ್ ಹ್ಮ್ ಹ್ಮ್
3 ತಿಂಗಳಿಗೆ ಸ್ಟಾರ್ಟ್ ಮಾಡಿದೆವು ಅವು.
ಕರು ಹಾಕೋವರೆಗೆ ಸುಮ್ನೆ ಇದಿದೆ ಅದು.
ಇನ್ನ ಕರ ಹಾಕಿದ್ಮೇಲೆ ಸುಮ್ಮನೆ ಫೀಡ್ ಸ್ಟಾರ್ಟ್ ಮಾಡಿದ್ದೆ.
ಹಾ ಹಾ. ಅಂದ್ರೆ ನಿಮ್ದು ಹಂಗಾರೆ ಹಂಗಾಗಿ ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೆಯಕ್ ಸಾಧ್ಯ ಬಿಡಿ ಸರ್.
ಈಗ ಆಲ್ರೆಡಿ ಫಲ ಇದಾಗೈತಿ. ಈಗೆಲ್ಲ ಈಟ್ ಕುಡ್ಸಿದಾರೆ ಇದು.
ಇದೆಲ್ಲ
ಹಾ.
ಈಟ್ ಕುಡ್ಸಿದಾರೆ ಇದು.
ಇದೆಲ್ಲ ಒಂದ್ 2 ತಿಂಗಳು ಇರ್ಬೇಕು ಈಗ.
ಅಂದ್ರೆ ಈಗ ಆಲ್ರೆಡಿ ಕಟ್ಟೈತೆ.
ಈಗೆಲ್ಲ ಅಲ್ಲ, 13 ತಿಂಗಳಿಗೆ ಇದನ್ನ ಕುಡ್ಸ್ಯಾರ ಈಟ್ ಇದಕ್ಕೆ.
ಹಾ ಹಾ ಹಾ.
ಈಗೆಲ್ಲ 15 ತಿಂಗಳಿದು, 2 ತಿಂಗಳ ಆಲ್ರೆಡಿ ಇದು ಇದೆ, ಇದು ಫಲ ಇದೆ.
2 ತಿಂಗಳು ಫಲ ಐತಿ ಈಗ.
ವರ್ಷದ ಅಂದ್ರೆ ಒಟ್ಟು 13 ತಿಂಗಳ ಕರ ಅಂದ್ರೆ ಅಲ್ಲಿ ವರ್ಷದ ಮೇಲೆ ಒಂದ್ ತಿಂಗ್
ವರ್ಷ ಒಂದ್ ತಿಂಗಳು, ಈಗ ವರ್ಷ ಮೇಲೆ 3 ತಿಂಗಳ ಲೆಕ್ಕ.
ಒಂದ್ ತಿಂಗಳಿಗೆ ಬಂದೈತಿ.
3 ತಿಂಗಳ ಲೆಕ್ಕಕ್ಕೆ ಅಲ್ಲಿ ಆಕಳ ಕಟ್ಟಕ್ ಬರ್ತೈತೆ.
ಕಟ್ಟಿ ಅಲ್ಲ, ಆಲ್ರೆಡಿ ಕಟ್ಟಿದೆ.
ಕಟ್ಟಿದೆ.
ಫಲ ದರ್ಸೈತಿ.
ಹಾ, ಅಂದ್ರೆ ನಾವು ಕರುಗಳು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಟ್ ಡಿಪೆಂಡ್.
ಅವಕ್ಕೆ ಹಾಕಕ್ಕಿಂತ ಮುಂದೆ ನೋಡಿದ್ರೆ ಕರ ಬರಲ್ಲ.
ಹಾ
ಇಲ್ಲ 2-3 ವರ್ಷ ಹೋಗ್ಕವ ಅವು.
ಹಾ ಹಾ
3 ವರ್ಷ 4 ವರ್ಷಕ್ಕೂ ಹೋಗ್ತವೆ.
ಅವು ಕಟ್ಟಕ್ ಬರ್ಬೇಕಂದ್ರೆ 3 ವರ್ಷ ಬೇಕು.
ಅವಾಗ ಹೈನುಗಾರಿಕೆ ಏನಾಕತಿ, ನಿಮ್ ಹಾಲು ಕರೆಕ್ಟ್ ಆಗಿ ತೋರಿಸ್ತೋ ಈಲಿಲ್ಲ ಅಂದ್ರೆ ನಾವ್ ಅದ್ ಹಾಲಿನ ಮೇಲೆ ಡಿಪೆಂಡ್ ಆಗಿರ್ತೀವಲ್ಲ, ಆಮೇಲೆ ಬೇಗ ಗರ್ಭ ಧರ್ಸಲ್ಲ ಅವು.
ಹಾ ಸರ್. ಹಾ ಸರ್.
ಈ 2 ವರ್ಷಕ್ಕೆ ಈಟೈತಿ ಇದು,
ಈಟಿಗೆ ಬರಲ್ಲ, ಈಟ್ ಬರಲ್ಲ.
ಹಾ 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 ಸರ್.
ಈ ಬೇಡ ಅಂದ್ರೆ 22 23 ತಿಂಗಳಿಗೆ ಕರ ಹಾಕ್ತತಿ ಇದು.
ಕರ ಹಾಕಿಬಿಡ್ತೈತಿ.
ಹಾ, 22ರಿಂದ 20.
2 ವರ್ಷದೊಳಗೆ ಕರ ಹಾಕೇ ಬಿಡುತ್ತೆ, ಹಾಲು ಸ್ಟಾರ್ಟ್ ಆಗ್ತತ್ತ.
ಹೌದು.
ಅವಾಗ ಹೈನುಗಾರಿಕೆ ಇದಾಗಲ್ಲ, ಯಶಸ್ಸು ಆಗಲ್ಲ.
ಹೌದು ಸರ್.
ಅದಕ್ಕೆ
ಅಂದ್ರೆ ಗರ್ಭ ಕೊಡ್ಸಕಾರ ಈ ತರ ಚೆನ್ನಾಗಿದ್ದಾಗ ಕೊಡಿಸ್ಬೇಕು.
ಅಂದ್ರೆ ನೀವೇ ಹಾ ಸರ್.
ಬಾಡಿ ಒಂದ 200-250 ಕೆಜಿ
ಪೌಡರ್ ಹಾಕ್ಬೇಕು, ಮಿನರಲ್ ಮಿಕ್ಸರ್ ಅವನ್ನೆಲ್ಲ ಹಾಕ್ಬೇಕು.
ಹಾ
ಆಗ್ತಾ ಇರ್ತದೆ.
ಇದು ಡೆವಲಪ್ಮೆಂಟ್ ಆಗೋ ಗರ್ಭಚೀಲ.
ಯಾವಕ್ಕೂ ಬಿಡಲ್ಲ ನಾನು.
ಹಾ ಹಾ ಹಾ. ಅಂದ್ರೆ ನಾವು ಫೀಡಿಂಗ್ ಹೆಂಗ್ ಮಾಡ್ತೀವೋ ಕರುಗಳು ಹಂಗ್ ಬರ್ತವೆ.
ಅವು.
ಹೌದಾ ಸರ್?
ಹೌದೌದು.
ಹಾ sir. Sir, thank you sir. ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿ ಹಂಚ್ಕೊಳಕ್ಕೆ ಸರ್.
Thanks thanks.
Sir, ತಮ್ಮ ಪರಿಚಯ ಹೇಳಿಲ್ಲ.
ನಮ್ಮ ಹೆಸರು ಧನ್ಯಕುಮಾರ್ ಅಂತ ಹೇಳಿ, ನಾವು ಸೆಕ್ರೆಟರಿ ನಂದಿನಿ ಡೈರಿ.
ಹಾ ಸರ್. ನಂದಿನಿ dairy secretary.
ಹೌದು, MIT, Chitradurga taluk, Chitradurga ಜಿಲ್ಲೆ.
ಹಾ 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 ಹಾ.